ಅದ್ರಲ್ಲಿ ಚೆನ್ನಾಗಿ ಬರ್ತವೆ, ಅವ್ರು ಕಳಿಸ್ಕೊಳಕೈತಿ ಎಲ್ಲ ತೆಗೀರಿ.
ಇಲ್ಲಿ ಆ, ಸಾಮಾನ್ಯ ಕ್ಷೇತ್ರಕ್ಕೆ, ಸಾಮಾನ್ಯ ಬಿ ಸಿ ಎಂ ಬಿ ಕ್ಷೇತ್ರಕ್ಕೆ ಮೀಸ ಇಟ್ಟಂಥ ಸಾಮಾನ್ಯ ಕ್ಷೇತ್ರಕ್ಕೆ ಇಟ್ಟಂಥ ಹುದ್ದೆಗೆ ನಾವೆಲ್ಲ ಸ್ವಾಗತ ಮಾಡಿದ್ದೇವೆ.
ಮೇಡಮ್ ಸ್ವಲ್ಪ
ತಾಲೂಕಿನ ಸದಸ್ಯರ ಸಹೋದರ ಲೋಕೇಶ್ ಅವರ ನಿರ್ದೇಶನದ ಮೇರೆಗೆ ಈ ಶಾಸಕರು ಪುರುಷರಿಗೆ ಎಷ್ಟು ಅವಕಾಶ ಕೊಡಬೇಕು, ಮಹಿಳೆಯರಿಗೂ ಅಷ್ಟೇ ಅವಕಾಶ ಕೊಟ್ಟು ಮಹಿಳೆಯರನ್ನ ರಾಜಕಾರಣದಲ್ಲಿ ಮುಂದೆ ಮಾಡೋಕ್ಕೋಸ್ಕರ ಬಿ ಸಿ ಎಂ ಬಿ ಕ್ಷೇತ್ರಕ್ಕೆ ಮೀಸಲಾಗಿದ್ದಂಥ ಸ್ಥಾನಕ್ಕೆ ಬಿ ಸಿ ಎಂ ಬಿ ಮಹಿಳೆಯರನ್ನ ಆ ಹುದ್ದೆನ ಅಲಂಕರಿಸಿ, ಅವ್ರಿಗೂ ಅವರ ಸ್ವಂತ ಮನೆ ಸಹೋದರಿ ಸಹ ಸಮಾನ ಕಂಡು ಪೂರ್ಣಿಮಾನಂದವ್ರನ್ನ ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರಾಗಲಿಕ್ಕೆ ನಮ್ಮೆಲ್ಲ ಸಹೋದ್ಯೋಗಿಗಳು ಮತ್ತು ಸ ಈ ಕ್ಷೇತ್ರದ ಶಾಸಕರು, ಶಾಸಕರ ಸಹೋದರ ಲೋಕೇಶ್ ಅವರ ನಿರ್ದೇಶನದ ಮೇರೆಗೆ ಇವತ್ತು ಪೂರ್ಣಿಮಾನಂದವರು ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ದೇವರು ಒಳ್ಳೆಯ ಆಯುಷ್ಯಾರೋಗ್ಯ ಕೊಟ್ಟು ಎಲ್ಲ ಸ ಸಿಬ್ಬಂದಿ ಜೊತೆ ಮತ್ತು ನಮ್ಮೆಲ್ಲ ಸಹೋದ್ಯೋಗಿ ಜೊತೆ ಸಹೋದ್ಯ ಬಾಂಧವ್ಯದಿಂದ ವರ್ತಿಸಿ ಇಲ್ಲಿ ಉಳಿದಂಥ ಅಲ್ಪಾವಧಿನಲ್ಲಿ ಗ್ರಾಮ ಪಂಚಾಯತ್ ಹೆಚ್ಚಿನ ಕೆಲಸ ಮಾಡಿ ಅವ್ರಿಗೆ ರಾಜಕೀಯ ಶ್ರೇಯಸ್ಸಾಗಲಿ ಅಂತ ಹೇಳ್ತಾ ಎರಡು ಮಾತಾಡ್ತಾ ನನ್ನ ಮಾತಾಡ್ತಾ ಇದ್ದೀನಿ. ಜೈ
ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲಿ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಮಾತಾಡ
ಈಗ ಮಾಜಿ ಅಧ್ಯಕ್ಷರು ಹೆಂಗ್ ಮಾತಾಡಿದ್ರು, ಭಾವಿ ಅಧ್ಯಕ್ಷರು ಮಾತಾಡಿದ್ರು.
ಭಾವಿ ಮಾತಾಡ್ತಾರೆ ಅವತ್ತ ಅವತ್ತು ಮಾತಾಡ್ತಾರೆ.
ಅಭಿವೃದ್ಧಿ ಬಗ್ಗೆ ಮುಂದಿನ ಮುಂದಿನ.
ಅಲ್ಪ ಏನು ಅವಧಿ ಇದೆ, ಅದರಲ್ಲಿ ಗ್ರಾಮ ಪಂಚಾಯತಿ ಕೆಲವು ಅನುದಾನಗಳನ್ನು, ಮೂಲಭೂತ ಸೌಕರ್ಯಗಳು.
ಹಂಗಲಕ ನಾವು ಮಾದೇವಣ್ಣ ಚಂದನ್ ವಾರ ಹಾಕಿದ್ರು.
ಒಂಚೂರು ಹಿಂದಕ್ಕೆ.
ತಡಿ ತಡಿ ಯಾರು.